I P L twenty twenty six ಬಗ್ಗೆ ಇವತ್ತಿನ ಖತರ್ನಾಕ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಜಸ್ಟ್ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ನ ಪ್ರತಿಯೊಂದು ಟೀಮಿನ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸಾಕಷ್ಟು ಡಬ್ಲ್ಯೂ ಪಿ ಎಲ್ ಫ್ಯಾನ್ಸ್ ನಿನ್ನೆ ಒಂದು ಕ್ವಶನ್ ಕೇಳಿದ್ರು. Actually W P L twenty twenty six retention ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಬರಬೇಕಾಗಿತ್ತು. ಬಟ್ ಯಾಕಪ್ಪ ಬಂದಿಲ್ಲ ಅಂತ ಕೇಳಿದ್ರೆ, ಆಕ್ಚುಲಿ ಆ ಒಂದು W P L twenty twenty six retention postpone ಆಗಿದೆ. ಇವತ್ತು ಇವತ್ತು ಸಾಯಂಕಾಲ ಐದು ಗಂಟೆಗೆ ಎಲ್ಲಾ ಟೀಮ್ದವರು ಅವರವರ retention list ಅನ್ನು ಅಫಿಷಿಯಲ್ ಆಗಿ ಬಿಡ್ತಾರೆ. ಸೊ ಇವತ್ತು India versus Australia T twenty I match ಇದೆ. ಈ ಒಂದು ಮ್ಯಾಚ್ ಆದ್ಮೇಲೆ immediately star sports network publish ಮಾಡಲಿದ್ದಾರೆ. ಆದ್ರೆ ಸಾಯಂಕಾಲದವರೆಗೆ ವೇಟ್ ಮಾಡುವಂತಹ ಅವಶ್ಯಕತೆ ಇದೆಯಾ? ನಾನೇ ಖುದ್ದಾಗಿ ಲೀಕ್ ಮಾಡ್ತೀನಿ, ಯಾವೆಲ್ಲ ಟೀಮ್ದವರು ಯಾವೆಲ್ಲ ಪ್ಲೇಯರ್ಸ್ ನ ರಿಟೈನ್ ಮಾಡ್ತಾ ಇದ್ದಾರೆ ಅಂತೇಳಿ. ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊನೆಯಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸದ್ಯ I P L twenty twenty six ಅಲ್ಲಿ first mega blockbuster update ಏನಪ್ಪಾ ಅಂದ್ರೆ, ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಿಂದ ಬರ್ತಾ ಇದೆ. The legend M S Dhoni ಅವರು all set I P L twenty twenty ಸಿಕ್ಸ್ಗೆ ready ಆಗಿದ್ದಾರೆ ಆಡೋಕೆ. ನಿನ್ನೆ ಸಿ ಎಸ್ ಕೆಯ ಸಿಇಒ ಕಾಶಿ ವಿಶ್ವನಾಥನ್ ಅವರು ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಎಂ ಎಸ್ ಧೋನಿ ಅವರು ಇನ್ನು I P L ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಕೊಟ್ಟಿಲ್ಲ. ಎಂ ಎಸ್ ಧೋನಿ ಅವರು next I P L twenty twenty six ಆಡಲಿದ್ದಾರೆ ಅಂತೇಳಿ ಕ್ಲಿಯರ್ ಕಟ್ ಅವರ ಬಾಯಿಂದ ಬಂದಂತಹ ಬಿಗ್ ಸ್ಟೇಟ್ಮೆಂಟ್. ಇದು ಯಾವುದೇ ರೀತಿಯಾದ ಅಪ್ಡೇಟ್ ಅಲ್ಲ, ಸಾರಿ, ಇದು ಯಾವುದೇ ರೀತಿಯಾದ ಇನ್ಸೈಡ್ ರಿಪೋರ್ಟ್ ಅಲ್ಲ, ಮತ್ತೆ ರಿಪೋರ್ಟ್ ಸಹ ಅಲ್ಲ. ಇದು official statement, C S K C E O Kashi Viswanathan ಅವರ ಬಾಯಿಂದ ಬಂದಂತಹ ಹ್ಯೂಜ್ ಸ್ಟೇಟ್ಮೆಂಟ್. ಸೊ ಪ್ರತಿಯೊಬ್ಬ ಧೋನಿ fans get ready. Next I P L twenty twenty six ಅಲ್ಲಿ ಎಂ ಎಸ್ ಧೋನಿ ಅವರ ಪಾರ್ಟಿಸಿಪೇಷನ್ ಕನ್ಫರ್ಮ್ ಆಗಿದೆ. ಅದೇ ರೀತಿಯಾಗಿ ನಿನ್ನೆ ಸಿ ಎಸ್ ಕೆ ಸಿಇಒ ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ನಾವು ಎಲ್ಲಾ ಅಫಿಷಿಯಲ್ ಜೊತೆ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. Next I P L twenty twenty six ಅಲ್ಲಿ ಯಾವೆಲ್ಲ ಪ್ಲೇಯರ್ಸ್ ಆ ಒಂದು ಆಕ್ಷನ್ ಗೆ ಅವೈಲೇಬಲ್ ಇದ್ದಾರೆ ಅಂತೇಳಿ. ಈ ಒಂದು ಡಿಸ್ಕಷನ್ ಮಾಡಿದ್ಮೇಲೆ ನಮ್ಮ I P L twenty twenty six ಅಲ್ಲಿ ಯಾವ ರೀತಿ ಸ್ಟ್ರಾಟಜಿ ಇರುತ್ತೆ ಅಂತೇಳಿ ನಾವು ಡಿಸ್ಕಸ್ ಮಾಡಿದ್ದೇವೆ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಕಾಶಿ ವಿಶ್ವನಾಥನ್ ಅವರು. ಸೊ ಇದು ಮಾತ್ರ ಸಿ ಎಸ್ ಕೆ ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಎಂ ಎಸ್ ಧೋನಿ ಅವರು ಮತ್ತೆ I P L twenty twenty six ಅಲ್ಲಿ ಆಡಲಿದ್ದಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಪ್ರತಿಯೊಬ್ಬ ಎಂ ಎಸ್ ಧೋನಿ ಅವರ ಫ್ಯಾನ್ಸ್ಗೆ. ಸೊ ಈ ನ್ಯೂಸ್ ಕನ್ಫರ್ಮ್ ಆದ್ಮೇಲೆ ಸಾಕಷ್ಟು I P L fans discussion ಮಾಡ್ತಾ ಇರ್ತಾರೆ, ಇಷ್ಟಕ್ಕೆ ಧೋನಿ ಅವ್ರದ್ದು ಕೊನೆಯ I P L ಯಾವಾಗ, ಧೋನಿಯವರು I P L ಗೆ ರಿಟೈರ್ಮೆಂಟ್ ನ ಕೊಡೋದು ಯಾವಾಗ ಅಂತೇಳಿ ಥಿಂಕ್ ಮಾಡ್ತಾ ಇರ್ತಾರೆ. ನಾನು ಹೇಳ್ತೀನಿ ಕೇಳಿ. ಏನಪ್ಪಾ ಅಂದ್ರೆ, ನನ್ನ ವ್ಯೂನ ಪ್ರಕಾರ ಧೋನಿಯವರು I P L ಗೆ ರಿಟೈರ್ಮೆಂಟ್ ನ ಕೊಡೋದು ಯಾವಾಗಪ್ಪ ಅಂತ ಹೇಳಿದ್ರಪ್ಪ ಅಂದ್ರೆ, if suppose C S K next I P L twenty twenty six ಅಲ್ಲಿ ಚಾಂಪಿಯನ್ ಆಯ್ತಪ್ಪ ಅಂದ್ರೆ, ಡೆಫಿನೆಟ್ಲಿ ಆಗಿ ಧೋನಿಯವರು I P L twenty twenty six is the last I P L. ಆದ್ರೆ C S K next I P L twenty twenty six ಅಲ್ಲಿ ಚಾಂಪಿಯನ್ ಆಗಿಲ್ಲಪ್ಪ ಅಂದ್ರೆ, ಧೋನಿಯವ್ರದ್ದು ಕೊನೆಯ I P L ಅದು I P L twenty twenty seven is the last I P L Dhoni career ಅಲ್ಲಿ. ಯಾಕೆಂದ್ರೆ ಟ್ವೆಂಟಿ ಟ್ವೆಂಟಿ ಏಟ್ ಅಲ್ಲಿ ಮೆಗಾ ಆಕ್ಷನ್ ಇರುತ್ತೆ. ಸೊ ಆ ಒಂದು ರೀಸನ್ ಮೇಲೆ ಆ ಒಂದು ಮೆಗಾ ಆಕ್ಷನ್ ಮುಂಚೆ ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಧೋನಿ ಅವರು I P L ಗೆ ರಿಟೈರ್ಮೆಂಟ್ ನ ಕೊಡ್ತಾರೆ. ಇದು ಧೋನಿ ಅವರದ್ದು ಒಂದು ಪರ್ಫೆಕ್ಟ್ ಪ್ಲಾನಿಂಗ್ ನನ್ನ ಪ್ರಕಾರ. Next update R C B team ಬಗ್ಗೆ. ಆರ್ ಸಿ ಬಿ ಇಂದ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ ನಾವು ಇಷ್ಟು ದಿನ ಡಿಸ್ಕಸ್ ಮಾಡಿದ್ವಿ R C B team sale ಆಗುತ್ತದೆ ಅಂತೇಳಿ. ಸಾಕಷ್ಟು ಅಪ್ಡೇಟ್ಸ್, ಸಾಕಷ್ಟು ರಿಪೋರ್ಟ್ಸ್ ಬಂದಿದ್ದು. ಬಟ್ ಈಗ ಕ್ಲಿಯರ್ ಕಟ್ ಆಗಿ ಅಫಿಷಿಯಲ್ ಆಗಿದೆ. ಹೌದು, R C B team sale ಆಗ್ತಾ ಇದೆ. ಆದ್ರೆ ನಮಗೆ ಆರ್ ಸಿ ಬಿಗೆ ಒಂದು ಹೊಸ ಓನರ್ ನಮಗೆ ಅಪ್ಡೇಟ್ ಸಿಗೋದು ಅದು ಮಾರ್ಚ್ ತರ್ಟಿ ಫಸ್ಟ್. ಈ ಒಂದು ಡೇಟ್ ಒಳಗೆ ಆರ್ ಸಿ ಬಿಗೆ ಹೊಸ ಓನರು ಯಾರು ಅಂತೇಳಿ ನಮಗೆ ಗೊತ್ತಾಗುತ್ತೆ ಅಂತೇಳಿ ಕ್ಲಿಯರ್ ಕಟ್ ಅಫಿಷಿಯಲ್ ಸ್ಟೇಟ್ಮೆಂಟ್. ಆದ್ರೆ ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ ಆರ್ ಸಿ ಬಿಗೆ ಯಾರೇ ಹೊಸ ಓನರ್ ಬರಲಿ, ಆದ್ರೆ ಒಂದೇ ಒಂದೇನಪ್ಪ ಅಂದ್ರೆ ಆರ್ ಸಿ ಬಿ ಅಂತ ಆ ಒಂದು ಹೆಸರು ಮಾತ್ರ ಚೇಂಜ್ ಆಗ್ಲೇಬಾರ್ದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಒಂದು ಹೆಸರು ಮಾತ್ರ ಚೇಂಜ್ ಆಗ್ಲೇಬಾರ್ದು. ಯಾಕಂದ್ರೆ R C B is the brand of I P L. So ಆ ಒಂದು ರೀಸನ್ ಮೇಲೆ ಆರ್ ಸಿ ಬಿಗೆ ಯಾರೇ ಹೊಸ ಓನರ್ ಬರಲಿ, ಆದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಹೆಸರು ಮಾತ್ರ ಚೇಂಜ್ ಆಗ್ಲೇಬಾರ್ದು ಗುರು. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರ? If suppose R C ಬಿಗೆ ಹೊಸ ಓನರ್ ಬಂದ್ರಪ್ಪ ಅಂದ್ರೆ ಆರ್ ಸಿ ಬಿಯಲ್ಲಿ ಏನೋ ಒಂದು ಚೇಂಜಸ್ ಮಾಡ್ತಂದ್ರೆ ನೀವೇನಂತೀರ? ಆರ್ ಸಿ ಬಿ ಅಂತ ಹೆಸರು ಚೇಂಜ್ ಆಗ್ಬೇಕಾ ಅಥವಾ ಬೇಡ? ತಪ್ಪದೆ ಪ್ರತಿಯೊಬ್ಬ R C B fans comment ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next W P L twenty twenty six ಇವತ್ತು ಸಾಯಂಕಾಲ ಐದು ಗಂಟೆ ನಮಗೆ ಅಫಿಷಿಯಲ್ ಆಗಿ ಯಾವೆಲ್ಲ ಟೀಮು ರಿಟೆನ್ಷನ್ ಮಾಡ್ತಾ ಅಂತೇಳಿ ಒಂದು ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಬರುತ್ತೆ. ಆದ್ರೆ ಅಲ್ಲಿಯವರೆಗೂ ವೇಟ್ ಮಾಡುವಂತಹ ಅವಶ್ಯಕತೆ ಇಲ್ಲ. ನಾನು ಈಗಲೇ ಯಾವೆಲ್ಲ ಟೀಮು ರಿಟೆನ್ಷನ್ ಮಾಡಿದ್ದೇವೆ ಅಂತೇಳಿ ಇಲ್ಲೇ ಅಪ್ಡೇಟ್ ನ ಕೊಡ್ತೀನಿ. ಇ ಎಸ್ ಪಿ ಒಂದು ಬಿಗ್ ಅಪ್ಡೇಟ್ ನ ಮಾಡಿದೆ, ಯಾವೆಲ್ಲ ಟೀಮು ಯಾವೆಲ್ಲ ಪ್ಲೇಯರ್ಸ್ ಗೆ ರಿಟರ್ನ್ ಮಾಡಿದ್ದಾರೆ ಅಂತೇಳಿ. ಫಸ್ಟ್ ಮುಂಬೈ ಇಂಡಿಯನ್ಸ್ ಟೀಮ್ ದವರು ಯಾವೆಲ್ಲ ಪ್ಲೇಯರ್ಸ್ ಗೆ ರಿಟರ್ನ್ ಮಾಡ್ತಿದ್ದಾರೆ ಅಂದ್ರೆ ಇಲ್ಲಿ ಫಸ್ಟ್ ಪ್ಲೇಯರು ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಕೌರ್ ಅವರು ಮತ್ತು ನಟ್ ಸಿವರ್ ಬ್ರಂಟ್. ಥರ್ಡ್ ಯಾರಪ್ಪ ಅಂದ್ರೆ ಅಮನ್ ಜೋತ್ ಕೌರ್. ರೀಸೆಂಟ್ ಆಗಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ, ಇಂಡಿಯಾ ಪರ ಒಂದು ಸೂಪರ್ಬ್ ಆಗಿ ಫಿನಿಶಿಂಗ್ ಕೊಡ್ತಾರೆ. Fourth player Kamineni, fifth player Healy. ಈ ಐದು ಪ್ಲೇಯರ್ಸ್ ಗೆ ಮುಂಬೈ ಇಂಡಿಯನ್ಸ್ ರಿಟರ್ನ್ ಮಾಡಿದರೆ. ಆದ್ರೆ ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ಯಾವುದೇ ರೀತಿಯಾದ ಆರ್ ಟಿ ಎಂ ಕಾರ್ಡ್ ಇವರ ಹತ್ರ ಅವೈಲೇಬಲ್ ಇರಲ್ಲ. ನೆಕ್ಸ್ಟ್ ಟೀಮ್ ಬರುತ್ತೆ ಅದು ಯು ಪಿ. ಇದರಲ್ಲಿ ಓನ್ಲಿ ಒಂದೇ ಒಂದು ಪ್ಲೇಯರ್ಗೆ ಅವರು ರಿಟರ್ನ್ ಮಾಡಿದ್ರೆ ಯಾರಪ್ಪ ಅಂದ್ರೆ ಶ್ವೇತಾ ಶರವತ್. ಅಂದ್ರೆ ಇವ್ರ ಹತ್ರ ಬರೋಬ್ಬರಿ ನಾಲ್ಕು ಆರ್ ಟಿ ಎಂ ಕಾರ್ಡ್ ಇರುತ್ತೆ. ಆ ನಾಲ್ಕು ಆರ್ ಟಿ ಎಂ ಕಾರ್ಡ್ ನ ಆ ಒಂದು ಮೆಗ್ ಮೆಗಾ ಆಕ್ಷನ್ ಯೂಸ್ ಮಾಡಬಹುದು. ನೆಕ್ಸ್ಟ್ ಟೀಮ್ ಬರುತ್ತೆ ಅದು R C B. First Smriti Mandhana, next Ellyse Perry, third Richa Ghosh, fourth ಇದು ಮಾತ್ರ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್. ಯಾರಪ್ಪ ಅಂದ್ರೆ ಶ್ರೇಯಾಂಕಾ ಪಾಟೀಲ್ಗೆ R C B team all set return ಮಾಡ್ತಾ ಇದ್ದಾರೆ. ಇದು ಮಾತ್ರ ಬಿಗ್ಗೆಸ್ಟ್ ಅಪ್ಡೇಟ್. ನನ್ನ ಪರ್ಸನಲ್ ಪ್ರಕಾರ ಶ್ರೇಯಾಂಕಾ ಪಾಟೀಲ್ ಯಾವುದೇ ಕಾರಣಕ್ಕೂ ಆರ್ ಸಿ ಬಿ ಟೀಮ್ ಬಿಟ್ಟು ಬೇರೆ ಟೀಮ್ಗೆ ಹೋಗ್ಲೇಬಾರ್ದು, ಆರ್ ಸಿ ಬಿ ಟೀಮ್ ಅಲ್ಲೇ ಇರಬೇಕು. So finally R C B team ಒಂದು ರೈಟ್ ನಿರ್ಧಾರವನ್ನು ಮಾಡಿದರೆ ಶ್ರೇಯಾಂಕಾ ಪಾಟೀಲ್ಗೆ ರಿಟರ್ನ್ ಮಾಡಿದರೆ. ಈ ನಾಲ್ಕು ಪ್ಲೇಯರ್ ನ R C B team return ಮಾಡಿದೆ. ಆದ್ರೆ ಒಂದು R T M card option ಇರುತ್ತೆ, ಅದು mega auction R C B management use ಮಾಡ್ತಾರೆ. ಇದು R C B team update. Next team Gujarat. ಈ ಟೀಮು ಕೇವಲ ಎರಡೇ ಎರಡು ಪ್ಲೇಯರ್ ಗೆ ರಿಟರ್ನ್ ಮಾಡಿದರೆ.
ಒಂದು ಬೆತ್ ಮೂನಿ ಮತ್ತು ಗಾರ್ಡ್ನರ್ ಎರಡೇ ಪ್ಲೇಯರ್ಗೆ ರಿಟೈನ್ ಮಾಡಿದರೆ ಉಳಿದಿರುವಂತಹ ಆ ಮೂರು R T M card mega auction ಅಲ್ಲಿ ಯೂಸ್ ಮಾಡ್ತಾರೆ. ಫೈನಲಿ ಡಿ ಸಿ ಟೀಮ್ ಇಂದ ಯಾವೆಲ್ಲ ಪ್ಲೇ ಪ್ಲೇಯರ್ಸ್ ರಿಟರ್ನ್ ಆಗ್ತಿದ್ದಾರೆ ಅಂದ್ರೆ ಫಸ್ಟ್ ಸದರ್ಲ್ಯಾಂಡ್, ಸೆಕೆಂಡ್ ಮರಿಜನ ಕಾಪು, ಫೋರ್ತ್ ಶಫಾಲಿ ವರ್ಮಾ, ಫಿಫ್ತ್ ಜೆಮಿಮಾ ರೊಡ್ರಿಕ್ಸ್, ಫೈನಲಿ ನಿಕ್ಕಿ ಪ್ರಸಾದ್. ಈ ಐದು ಪ್ಲೇಯರ್ಸ್ಗೆ ಡಿ ಸಿ ಮ್ಯಾನೇಜ್ಮೆಂಟ್ ರಿಟರ್ನ್ ಮಾಡ್ತಿದ್ದಾರೆ. ಸರ್ಪ್ರೈಸಿಂಗ್ ಇಲ್ಲಿ ಮೆಗ್ ಲ್ಯಾನಿಂಗ್ ನ ಕ್ಯಾಪ್ಟನ್ ರಿಲೀಸ್ ಮಾಡಿದ್ದಾರೆ. ಇದು ಪರ್ಫೆಕ್ಟ್ ಆಗಿ ಐದು ಟೀಮ್ ಬಗ್ಗೆ ರಿಟರ್ನ್ ಮಾಡುವಂತಹ player list E S P N Crick Info report ನ ಕೊಟ್ಟಿದ್ದಾರೆ.